ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕತ್ತದ ಇವತ್ತಿನ ಮಂಗಳಗೌರಿ ಪೂಜಾ ರೀ, ಮತ್ತು ಗಣಪತಿ ಪೂಜಾ ನೈವೇದ್ಯ. ನಿನ್ನೆ ಹೆಂಗೂ ಕೊಬ್ಬರಿ ಉಂಡಿ ಮಾಡಿದ್ದೆ, ಅದನ್ನು ನೈವೇದ್ಯ ತೋರಿಸ್ಬಿಟ್ಟಿನ್ರಿ. ಮತ್ತು ಆರತಿ, ಇದು ಆದಮೇಲೆ ಚಾತುರ್ಮಾಸ ರಂಗೋಲಿ. ಇವತ್ತು ಹೊರಗಿನ ರಂಗೋಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ರೀ. ಮತ್ತು ಇನ್ನೂ ಒಂದ್ರಿ, ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಎಲ್ಲರೂ ಕೇಳ್ತೀರಿ, ಮಸಾಲೆ ಪುಡಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು ತೋರಿಸ್ರಿ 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 ಅಂತೇಳಿ. ಹೀಗಾಗಿ ಇವತ್ತು ಫಸ್ಟ್ ಸ್ಟಾರ್ಟು ಮೆಂತ್ಯದ ಹಿಟ್ಟು ರೀ. ಮೆಂತ್ಯದ ಹಿಟ್ಟು ಮಾಡ್ಲಿಕ್ಕೆ ತಿನ್ರಿ. ಮೆಂತ್ಯದ ಹಿಟ್ಟು ನಾನು ಹೆಂಗೆ ಮಾಡ್ತೀನಿ, ಭಾಳ ಟೇಸ್ಟ್ ಆಗ್ತದೆ ರೀ. ನಮ್ಮ ಅತ್ತೆ ಕಡೆಯಿಂದೇ ಎಲ್ಲ ಹೇಳಿಸ್ಕೊಂಡಿದ್ರಿ ಇದು. ಇದ್ರ ಮೆಜರ್ಮೆಂಟ್ ಹೇಳ್ತೀನಿ ಒಂದ್ಸರಿ, ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕ್ತೀನಿ ರೀ. ನೋಡ್ರಿ, ಈ ಗ್ಲಾಸಲ್ಲಿ 3 ಗ್ಲಾಸು ಕಡಲೆಬೇಳೆ ತೊಗೊಂಡೇನಿ ರೀ. 3 ಗ್ಲಾಸು ಕಡಲೆಬೇಳೆ, 1 ಗ್ಲಾಸು ಗೋಧಿ, ಮತ್ತು 1 ಗ್ಲಾಸು ಅಕ್ಕಿ, ಮತ್ತು 1 ಗ್ಲಾಸು ಹವೀಜ. ಇಷ್ಟು ತೊಗೊಳೋದ್ರಿ. ಬಟ್ ಮೆಂತ್ಯದ ಹಿಟ್ಟು ಹೆಸರು ಆದರೂ ಕೂಡ ಮೆಂತೆ ತಗೊಳ್ಳೋದು 2 ಮುಷ್ಟಿ ಮಾತ್ರ. ಸ್ವಲ್ಪ ಇಂಗು, ಒಂದು 2 ಮುಷ್ಟಿ ಜೀರಿಗೆ, 2 ಮುಷ್ಟಿ ಜೀರಿಗೆ ರೀ. ಮತ್ತು ಅದೇ ಹೇಳಿದ್ನಲ್ರಿ, ಹವೀಜ, ಅಕ್ಕಿ ಮತ್ತು ಗೋಧಿ ಇವು ಮೂರು ಒಂದ ಪ್ರಮಾಣದಾಗಿರಬೇಕು. 8ರಿಂದ 10 ಮೆಣಸು, ಆಮೇಲೆ ಒಂದು 2-3 ಸ್ಪೂನು ಅರಿಶಿನ ಪುಡಿ. ನೀವು 4-5 ಸ್ಪೂನ್ ಹಾಕಿದ್ರೂ ನಡೀತದೆ, ಕಲರ್ ಮಾತ್ರ ಚಂದ ಬರ್ತದ. ಮನಿ ಅರಿಶಿನ ಪುಡಿ ಆದ್ರೆ ಇನ್ನೂ ಚಂದ ಬರ್ತದ್ರಿ. ಮತ್ತು ಒಂದು 5-6 ಒಣ ಮೆಣಸಿನಕಾಯಿ ಇಷ್ಟ್ರಿ. ನೋಡ್ರಿ, ಇಲ್ಲಿ ನೋಟ್ಬುಕ್ಕು ಇದು 2002ರೊಳಗೆ ಬರೆದುಕೊಂಡಿದ್ದು. ನಮ್ಮ ಅತ್ತೆಗೆ ಕೇಳಿ ಬರ್ಕೊಂಡಿದ್ರಿ. ನಾನು ಟಿಲ್ ಟುಡೇ ಅದನ್ನು ಫಾಲೋ ಮಾಡ್ತೀನಿ. ಈ ಡೈರಿ ಒಳಗೆ, ಹಳೀ ಡೈರಿ ರೀ ಇದು. ಇದನ್ನು ನೋಡಿ ನಾನು ಮೆಂತ್ಯದ ಹಿಟ್ಟು ಮಾಡ್ಲಿಕತ್ತೀನಿ ರೀ. ಮತ್ತು ಇದನ್ನು ಹುರ್ಕೋಬೇಕಾದ್ರೆ ಒಟ್ಟು ನಾವು ಮಸಾಲೆ ಪುಡಿ, ಚಟ್ನಿ ಪುಡಿದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀವಿ ರೀ. ಆದ್ರೆ ಮೆಂತ್ಯದ ಹಿಟ್ಟು ಮಾಡಬೇಕಾದ್ರೆ ಯಾವುದೋ ಎಣ್ಣೆ ಹಾಕೋಂಗಿಲ್ಲ ನೋಡ್ರಿ, ಹಂಗೆ ಹುರಿಯೋದ್ರಿ ಚಂದಾಗಿ. ಬಟ್ ಕಮ್ಮಗ ಹುರಿಬೇಕ್ರಿ. ಮೆಂತ್ಯದ ಹಿಟ್ಟು ಎಷ್ಟು ಟೇಸ್ಟ್ ಆಗ್ತದಂತೀರಿ, ಬಹಳ ಟೇಸ್ಟ್ ಆಗ್ತದ. ಮತ್ತು ಮಕ್ಕಳಿಗೆ ಮತ್ತು ಆರಾಮಿರ್ಲಾರ್ದವರಿಗೆ ಹೇಳಿ ಮಾಡಿಸಿದ ಮೆಂತ್ಯದ ಹಿಟ್ಟು ನೋಡ್ರಿ. ಇದರೊಳಗೆಲ್ಲ ಹೆಲ್ದಿನೇ ಅದ ರೀ. ಅದಕ್ಕೆ ಇದನ್ನು ಮೆಂತ್ಯದ ಹಿಟ್ಟು ಬಿಸಿ ಅನ್ನಕ್ಕೆ 1 ಸ್ಪೂನ್ ಅಥವಾ 1.5 ಸ್ಪೂನ್ ಹಾಕ್ಕೊಂಡು, 1 ಸ್ಪೂನ್ ತುಪ್ಪ ಹಾಕ್ಕೊಂಡು, ಸ್ವಲ್ಪ ಉಪ್ಪು ಹಾಕಿ ತಿಂದ್ರೆ ಭಾಳ ಭಾಳ ಟೇಸ್ಟ್ ನೋಡ್ರಿ. ಅದಕ್ಕೆ ಮಕ್ಕಳನ್ನ ಆಟ ಆಡಿಸೋ ಮುಂದೆ ಮೆಂತ್ಯದ ಹಿಟ್ಟು ತುಪ್ಪ ಅನ್ನ ಊಟ ಮಾಡಿಸ್ಬೇಕಾದ್ರೆ, ಆಡಾಡ ಬುತ್ತಿ ಈಡ ಮಾವಿನಕಾಯಿ ಓಡಿ ಬಂದು ತಿನ್ನೋ ಕೂಸುಮರಿ ಅಂತ ಹೇಳಿ ಮಕ್ಕಳಿಗೆ ಹಾಡ ಹಾಡಿ ತಿನ್ನಿಸೋದೇ ನೆನಪಾಗ್ಬಿಡ್ತದ್ರಿ ನನಗಂತೂ. ನಾನಂತೂ ನನ್ನ ಮಕ್ಕಳಿಗೆ ಹಂಗೆ ಮಾಡ್ತಿದ್ದೆ ರೀ. ಅದನ್ನು ಮೆಂತ್ಯದ ಹಿಟ್ಟು ಅನ್ನ ಹೆಂಗೆ ಮಾಡ್ತಿದ್ದೆ ಗೊತ್ತೇನ್ರಿ? ಬಾಳೆಹಣ್ಣು ಥರ ಮಾಡ್ತಿದ್ದೆ ರೀ. ಚೆಂದಾಗಿ ಕಲಿಸಿ ಅವಾಗ ಈ ಹಾಡನ್ನೇ ಹೇಳ್ತಾ ತಿನ್ನಿಸೋದು ರೂಢಿ. ನೀವು ಕೂಡ ಹಂಗೆ ಮಾಡ್ತಿರ್ಬೇಕು ಅಂತಂತೀನಿ. ಈಗೇನದ ಇದನ್ನು ಚೆಂದಾಗಿ ಹುರ್ಕೊಳ್ಳೋದ್ರಿ ಕಡ್ಲಿ ಬೇಳೆ ಎಲ್ಲ. ಯಾಕಂದ್ರೆ ಅರ್ಧಂಬರ್ಧ ಹುರ್ಕೊಂಡ್ರೆ ಅಷ್ಟು ಚಂದ ಆಗಂಗಿಲ್ಲ. ಆಮೇಲೆ ಚೆಂದಾಗಿ ಹುರ್ಕೊಂಡು ಇಟ್ರೆ ವರ್ಷ 2 ವರ್ಷ ಆದರೂ ಕೂಡ ಏನೂ ಆಗಂಗಿಲ್ಲ ನೋಡ್ರಿ. ಮೆಂತ್ಯದಿಟ್ಟು ಅಷ್ಟು ಚಲೋ ಬರ್ತದೆ. ಅದನ್ನೇ ನಾವು ಒಂಚೂರು ಅರ್ಧಂಬರ್ಧ ಹುರಿದ್ವಿ ಅಂತಂದ್ರೆ ಅದೇನು ಒಂದು ಹುಳ ಆದಂಗೆ ಆಗ್ಬಿಡ್ತದ್ರಿ, ಟೇಸ್ಟು ಹೋಗ್ಬಿಡ್ತದ್ರಿ. ಅದಕ್ಕೆ ಆದಷ್ಟು ಅರಿಶಿನ ಪುಡಿ ಇವೆಲ್ಲ ಮನೀದೇ ಯೂಸ್ ಮಾಡಿರಿ, ಮನೀದು ಯೂಸ್ ಮಾಡಿರಿ. ಇಲ್ಲಾಂದ್ರೆ ಹೋಮ್ ಮೇಡ್ ಯಾರು ಮಾಡಿ ಕೊಡ್ತಿರ್ತಾರಲ್ಲ ಅಲ್ಲಿ ತಗೋರಿ. ಅಂಗಡಿ ಒಳಗಿನ ಅರಿಶಿನ ಪುಡಿಗಿಂತ ಟೇಸ್ಟು ಭಾಳ ಬರ್ತದ್ರಿ ಮತ್ತು ಕಲರ್ ಚಂದ ಬರ್ತದ್ರಿ. ಮನಿ ಅರಿಶಿನ ಪುಡಿ ಕಲರ ಬೇರೆ ನೋಡ್ರಿ. ಇಲ್ಲ ಅಂದ್ರೆ ಇನ್ನೂ ಒಂದು ಆಪ್ಷನ್ನು, ಮನಿ ಒಳಗೆ ಅರಿಶಿನ ಬೇರೆ ಇರ್ತಾವೆ ನೋಡ್ರಿ. ನೀವು ದೇವರಿಗೆಲ್ಲ ಉಡಿ ತುಂಬಿದ್ದು ಏನು ಮಾಡೋಣ ಅಂತಿರ್ತೀರಲ್ಲ, ಅವನ್ನ ಏನು ಮಾಡ್ರಿ, ಒಡೆದು ಒಂದೆರಡು ಹೋಳು ಮಾಡಿ ನೆನೆ ಇಡ್ರಿ. ಫಸ್ಟು ರಾತ್ರಿ ಒಂಚೂರು ನೆನೆ ಇಟ್ಟು ಮುಂಜಾನೆ ಹೊತ್ತಿನಾಗ ಅವನ್ನ ಒಡೆದು ಬಿಸಿಲಿಗೆ ಒಣಗಿಸಿ ಮಿಕ್ಸಿಗೆ ಹಾಕಿಬಿಟ್ರೆ ಮಸ್ತ್ ಅರ್ಶಿನ ಪುಡಿ ರೆಡಿ ಆಗ್ತದೆ ರೀ. ಈಗ ನಾನು ಎಲ್ಲ ಒಂದೊಂದೇ ಹುರಿದು ತಕ್ಕೊಳಗೆ ರೀ. ಅದಕ್ಕೆ ಕಡ್ಲಿಬೇಳೆ ಒಂದ ಹುರ್ಕೊಂಡೇರಿ. ಈಗೇನು ಮಾಡಿದೆ ರೀ, ಮೆಂತೆ ಮತ್ತು ಉದ್ದಿನ ಬೇಳೆ ಎರಡೆರಡು ಕೂಡಿಸಿ ಹುರ್ಕೊಂಡು ತೆಗಿತೀನಿ ರೀ. ಫಾಸ್ಟ್ ಆಗ್ತದೆ ರೀ. ಇವು ಎರಡನ್ನೂ ಹುರಿಬೇಕಾದ್ರೆ ಟೈಮ್ ಅಷ್ಟ ತಗೋತದ. ಹಂಗೆ ಮೆಣಸು ಕೂಡ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡೆ. ಮೆಣಸು ಹುರಿಬೇಕಾದ್ರೆ ಚಟ್ಪಟ್ ಅಂತ ಅವಾಜ್ ಬರ್ತಾವ್ರಿ. ಚೆಂದಾಗಿ ಹುರಿರಿ, ಲೋ ಫ್ಲೇಮ್ ಮೇಲೆ ಇಡ್ರಿ. ಫಸ್ಟಿಗೆ ಬಿಸಿ ಆಗಬೇಕಾದ್ರೆ ಜೋರಾಗಿ ಇಟ್ಟು ಹುರಿರಿ, ಆಮೇಲೆ ಸಣ್ಣಾಗಿ ಇಟ್ಟು ಚೆಂದಾಗಿ ಹುರಿದು ತಕೊಂಡ್ಬಿಡ್ರಿ. ಅಷ್ಟೂ ಹಿಂಗೆ ಮಾಡೋದು ನೋಡ್ರಿ. ನಾನು ಕಡ್ಲಿಬೇಳೆ ಒಂದ ಒಂದು ಹುರ್ಕೊಂಡೇನಿ ರೀ. ಉಳಿದ ಎಲ್ಲಾನು ಅಕ್ಕಿ ಇವೆಲ್ಲ ಒಂಚೂರು ಅಕ್ಕಿ ಗೋಧಿ ಎರಡು ಕೂಡ ಹುರಿದೆ ರೀ. ಹಿಂಗೆ ಎರಡೆರಡು ಹುರಿದು ಮತ್ತು ಇದಕ್ಕೇನು ಟೈಮ್ ಭಾಳ ಹತ್ತಂಗಿಲ್ಲ ರೀ. ಒಂದು ಭಾಳ ಅಂದ್ರೆ ಒಂದು ಅರ್ಧ ಗಂಟೆ ನೋಡ್ರಿ. ಅರ್ಧ ಗಂಟೆ ಒಳಗೆ ಎಲ್ಲ ಹುರಿದು ಮುಗಿತದ್ರಿ. ನೀವು ಕೂಡ ಮೆಂತ್ಯದ ಹಿಟ್ಟು ರೆಡಿ ಮಾಡ್ತೀರಿ ಅಂದ್ಕೊಂಡೇನಿ. ಮತ್ತು ಹಂಗೆ ಮಸಾಲೆ ಪುಡಿ, ಚಟ್ನಿ ಪುಡಿ ಮತ್ತು ಇನ್ನೂ ಒಂದು ಸಾರಿನ ಮಸಾಲೆ, ಇವು ಮೂರೂ ಒಂದಾದ ಕೂಡಲೇ ಒಂದು ಬರ್ತಾವ್ರಿ. ಮತ್ತು ನೀವು ಕೇಳಿರಿ, ಕೇಳಿ ಎಷ್ಟು 15 ಡೇಸ್ ಬ್ಯಾಕ್ ರೆಗ್ಯುಲರ್ ಆಗಿ ಕೇಳಿ ಕೇಳಿ ಇವ್ರೇನು ಹಾಕಂಗಿಲ್ಲ ಅಂತ ಸುಮ್ಮ ಕೂತ್ಬಿಟ್ರಿ ಅಂತ ಅನಿಸ್ತದ. ಆದ್ರೆ ನನಗೆ ನೆನಪಿರ್ತದ್ರಿ, ನಾನು ನಿಮಗೆ ಹೇಳಿದ್ದೆ, ನಾನು ಮೆಂತ್ಯದ ಹಿಟ್ಟು, ಚಟ್ನಿ ಪುಡಿ ಇವೆಲ್ಲ ಮಾಡ್ಕೊಳಕ್ಕಿದ್ದೀನಿ ರೀ, ಮಸಾಲೆ ಪುಡಿ ನಾನು ವಿಡಿಯೋ ಮಾಡೇ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ಈಗ ಬಂತು ನೋಡ್ರಿ ಟೈಮು. ನಮಗೊಂಚೂರು ಟೈಮ್ ಹೆಂಗಾಗ್ತದ್ರಿ, ನಾಳೆ ಅಂದ್ರೆ ಮುಂದಿನ ಸಂಡೇ ತನಕ ನಾಳೆ ರೀ ನಮಗೆ ಹಂಗಾಗಿ ಬಿಡ್ತದ. ಕೆಲವೊಂದು ವಿಷಯನಾಗ ಇವೆಲ್ಲ ನಮಗೆ ಪರ್ಸ್ನಲ್ ಆಗ್ತಾವಲ್ರಿ, ಪರ್ಸ್ನಲ್ಗೆ ನಾವು ಹೆಚ್ಚು ಮಹತ್ವ ಕೊಡ್ಲಿಕ್ಕೆ ಹೋಗಂಗಿಲ್ಲ. ಯಾವುದಕ್ಕೆ ನಮ್ಮ ಸ್ಕೂಲ್ ವರ್ಕ್ ಅನ್ರಿ, ಮತ್ತು ಇದು ವಿಡಿಯೋ ಅಪ್ಲೋಡ್ ಮಾಡೋದನ್ರಿ, ಕರೆಕ್ಟ್ ಟೈಮಿಗೆ ಮಾಡ್ಬೇಕಾಗ್ತದೆ. ಹೀಗಾಗಿ ಇವಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸನ್ನು ಕೊಡ್ತೀವಿ. ಇವೆಲ್ಲ ಮಸಾಲೆ ಪುಡಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು ಇವು ತರಬೇಕಾದ್ರೆ ಸಾಮಾನು ತೊಗೊಂಬರ್ಬೇಕಲ್ರಿ. ಹಾಗಾಗಿ ಅವ್ನು ತರಲಿಕ್ಕೆ ಒಂದಿಷ್ಟು ಟೈಮ್ ಬೇಕಾಗ್ತದೆ. ಅದಕ್ಕೆ ಅವೆಲ್ಲ ಡಿಪೆಂಡ್, ನಾವು ನಮ್ಮ ಮನೆಯವ್ರಿಗೆ ಅವ್ರಿಗೆ ಬರ್ಬೇಕಾದ್ರೆ ಅವ್ರಿಗೂ ಟೈಮ್ ಸಿಗಬೇಕು, ಹೀಗೆಲ್ಲ ಭಾಳ ಇರ್ತಾವೆ. ಅದಕ್ಕೆ ನಿಮ್ಗೆ ಹೇಳೇ ಬಿಟ್ಟಿರ್ತೀನಿ, ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ, ನಾಳೆ ನಾಡ್ದು ಹಿಂಗೆ ಅನ್ಲಿಕ್ಕೆ ಆಗಂಗಿಲ್ಲ. ನಂಗೆ ಕೆಲವೊಂದು ಆಗಿರ್ತಾವೆ ನೋಡಿರಿ. ಈಗೆಲ್ಲ ಚೆಂದಾಗಿ ಹುರಿದು ತಕ್ಕೊಂಡೆ. ಇವು ಆರಿದ ಮೇಲೆ ನಾವು ಗಿರಣಿಗೆ ಹಾಕ್ಸ್ಕೊಂಬಂದ್ಬಿಡ್ತೀವಿ ರೀ. ನಿಮ್ಮ ಕಡೆ ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ಬಟ್ ಮನೆ ಒಳಗೆ ನಿಮ್ಮದು ಮಿಕ್ಸಿ ಚಲೋ ಇತ್ತು, ಫಾಸ್ಟಾಗಿ ಆಗ್ತಿತ್ತಂದ್ರೆ ಮನೆ ಒಳಗೆ ಹಾಕಿ ಚಾಳಿಸ್ಬಿಡ್ರಿ, ಮಸ್ತ್ ರೆಡಿ ಆಗ್ತದ. ರುಚಿ ರುಚಿಯಾದ ಮೆಂತ್ಯದ ಹಿಟ್ಟು, ಟೇಸ್ಟ್ ಅಂತೂ ಸೂಪರ್. ಬರೀ ಮೆಂತ್ಯದ ಹಿಟ್ಟು ತುಪ್ಪ ಅನ್ನಕ್ಕೆ ಅಷ್ಟ ಉಪಯೋಗ ಏನ್ರಿ ಅಂತ ಒಬ್ಬೊಬ್ರು ಕೇಳ್ತಿರ್ತಾರೆ. ಇಲ್ರಿ, ನೋಡ್ರಿ, ಮೆಂತೆ ಹಿಟ್ಟು ಅದ್ರೊಳಗೆ ಒಂದು ಸ್ವಲ್ಪ ಮಸಾಲೆ ಪುಡಿ, ಸ್ವಲ್ಪ ಒಗ್ಗರಣೆ ಹಾಕಿ ಕಲಿಸಿ ಭಕ್ರಿಗೆ, ತಂಗಳು ಭಕ್ರಿಗೆ ತಿಂದ್ರೆ ಹೇಳ್ತೀನಿ ರೀ ನಿಮ್ಮ ಮುಂದೆ, ಒಂದು ಭಕ್ರಿ ತಿನ್ನಲ್ಲಿ ಎರಡೆರಡು ಭಕ್ರಿ ಆರಾಮಾಗಿ ಹೋಗ್ತಾವೆ ನೋಡ್ರಿ. ಮತ್ತು ಚಪಾತಿಗೂ ಕೂಡ ಹಂಗರಿ, ಬಿಸಿ ಚಪಾತಿ ಇದ್ದಾಗ ನೀವು ಬಿಸಿ ಚಪಾತಿ ಮೇಲೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಮಸಾಲೆ ಪುಡಿ ಅಥವಾ ಖಾರ ಪುಡಿ ಈ ಮೆಂತೆ ಹಿಟ್ಟು ಹಾಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ನೋಡ್ರಿ, ಎಲ್ಲದಕ್ಕೂ ಬರ್ತದ್ರಿ ಟೋಟಲಿ ಮೆಂತ್ಯದ ಹಿಟ್ಟು. ಮತ್ತು ಮೆಂತ್ಯದ ಹಿಟ್ಟು ಕಲಿಸಿ ಒಗ್ಗರಣೆ ಹಾಕಿ ಅದನ್ನು ಕೂಡ ಟೇಸ್ಟ್ ಆಗ್ತದೆ. ತೋರಿಸ್ತೀನಿ ರೀ ನಾನು ಯೂಸಸ್ಸು, ನಾನು ಹೆಂಗೆ ಉಪಯೋಗಿಸ್ತೀನಿ ಅಂತ. ಈಗ ಎಲ್ಲ ಹುರಿದು ಇಟ್ಕೊಂಡಿರಿ. ಅರಿಶಿನ ಪುಡಿ ನಾನು ಹುರ್ಲಿಕ್ಕೆ ಹೋಗ್ಲಿಲ್ಲ ರೀ, ಯಾಕಂದ್ರೆ ಕರಿಯಾಗಿ ಬಿಡ್ತದ್ರಿ. ಈಗ ಇದ್ರ ಏನು ನಾನು ಗೋಧಿ ಅಕ್ಕಿ ಎಲ್ಲ ಹುರ್ಕೊಂಡಿದ್ನಲ್ರಿ, ಅದ್ರ ಮೇಲೇ ಅರಿಶಿನ ಪುಡಿ ಹಾಕಿದೆ. ಮತ್ತು ಈಗ ಇವನ್ನು ಹುರ್ಕೋತೀನಲ್ರಿ ನಾ ಹವೀಜ ಎಲ್ಲ ಅದ್ರ ಮೇಲೇ ಹಾಕಿಬಿಡ್ತೀನಿ ರೀ. ಹೀಗಾಗಿ ಅರಿಶಿನ ಪುಡಿ ಪ್ರತ್ಯೇಕವಾಗಿ ಹುರ್ಕೊಳ್ಳುವಂಥದ್ದೇನು ಬರಲಿಲ್ಲ ರೀ. ನೋಡ್ರಿ, ನಿಮ್ಮ ಜೋಡಿ ಮಾತಾಡ್ಕೊತ ಎಲ್ಲಾನು ಹುರಿಯೋದು ಮುಗೀತ್ರಿ. ಈಗ ಅಕ್ಕಿ ಗೋಧಿ ಲಾಸ್ಟ್ ರೀ ಇದು. ಇದು ಹುರಿದು ತೆಗೆದು ಗಿರಣಿಗೆ ಹಾಕ್ಸ್ಕೊಂಡು ಬಂದು ಮೆಂತ್ಯದ ಹಿಟ್ಟು ಹ್ಯಾಂಗಾಗಿತ್ತು ಅಂತ ನಿಮಗೆ ತೋರಿಸ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲಲ್ರಿ, ಅದನ್ನೂ ಕೂಡ ತೋರಿಸ್ತೀನಿ ರೀ. ಇಷ್ಟು ಹುರಿಯೋದು ಮುಗೀತಂದ್ರೆ ಒಂದು ಪಾತ್ರೆ ಒಳಗೆ, ಅಗಲವಾದ ಪಾತ್ರೆ ಒಳಗೆ ತೆಗೆದಿಡ್ತೀನಿ ರೀ. ಒಂದು ಫ್ಯಾನ್ ಕೆಳಗೆ ಒಂದು 5ರಿಂದ 10 ನಿಮಿಷ ಆರಿದ ಮೇಲೆ ಒಂದು ಡಬ್ಬಿಗೆ ತೆಗೆದು ಗಿರಣಿಗೆ ಹೋಗಿ ಹಾಕ್ಸ್ಕೊಂಡ್ ಬಂದ್ಬಿಡೋಣಂತ್ರಿ.
ನೋಡ್ರಿ, ಇದು ಲಾಸ್ಟ್ ನೋಡ್ರಿ ಹುರ್ಕೊಳ್ಳೋದು. ಇಷ್ಟ ಆಯ್ತಂದ್ರೆ ಮುಗೀತ್ರಿ. ಈಗೇನದ ಒಂಚೂರು ಫ್ಯಾನ್ ಕೆಳಗೆ ಒಂದು 5ರಿಂದ 10 ನಿಮಿಷ ಆರ್ಲಿಕ್ಕೆ ಬಿಡೋಣಂತ್ರಿ. ನೋಡ್ರಿ, ನಾನು ಅರಿಶಿನ ಪುಡಿ ಹುರ್ಕೊಳ್ಳಿಲ್ಲ, ನೀವು ಹುರ್ಕೊಳ್ತಿದ್ರೆ ಹುರ್ಕೋಬೋದ್ರಿ. ಅದನ್ನು ಲಾಸ್ಟ್ ಒಂದು ಬಿಸಿ ಇರ್ತದೆ ನೋಡ್ರಿ ಪಾತ್ರೆ, ಹುರಿದದ್ದು ಪಾತ್ರೆ, ಅದ್ರೊಳಗೆ ಬಿಸಿ ಮಾಡ್ಕೋತಿದ್ರು ಮಾಡ್ಕೋರಿ. ಇಲ್ಲಾಂದ್ರೆ ಹಿಂಗೆ ಗೋಧಿ ಮತ್ತು ಅಕ್ಕಿ ಹವೀಜ ಇವೆಲ್ಲ ಬಿಸಿನೇ ಇರ್ತಾವ್ರಿ ಹುರಿದ ಮೇಲಿನೂ, ಅವತ್ರ ಮೇಲೇ ಹಾಕಿ ನೀವು ಬಿಸಿ ಮಾಡಿದ್ರು ನಡೀತದ್ರಿ. ಈಗೇನದ ಡಬ್ಬಿಗೆ ತೆಗೆದು ಗಿರಣಿಗೆ ಹೋಗಿ ಹಾಕ್ಸ್ಕೊಂಡು ಬಂದ್ಬಿಡ್ತೀನಿ ರೀ. ಕಲರ್ ಅಂತೂ ಸೂಪರ್ ಬರ್ತದ ಅಂತ ಅನಿಸ್ತದೆ. ಯಾಕಂದ್ರೆ ಇದು ಮನಿ ಅರಿಶಿನ ಪುಡಿನೇ ಅದ ರೀ, ಮನಿ ಒಳಗೆ ಹಾಕ್ಸ್ಕೊಂಡು ಬಂದಿದ್ದು, ಅಂಗಡಿ ಒಳಗೆ ತಂದದ್ದು ಅಲ್ಲ. ನೋಡ್ರಿ, ಈಗ ಗಿರಣಿಗೆ ಹೋಗಿ ಬಂದೇ ಬಿಡೋಣಂತ್ರಿ. ನೋಡ್ರಿ, ಅರಿಶಿನ ಪುಡಿ ಸೂಪರ್ ಆಗಿ ಆಗ್ಯದ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.